ಹಾಯ್, ಹಲೋ, ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ವಿರುಪಾಕ್ಷಿ, ಕೃಷಿ ಜೊತೆ ವಿರುಪಾಕ್ಷಿ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ನಾನು ಇವತ್ತು ಯಾವ ವಿಷಯ ತೆಗೆದು ಬಂದಿದ್ದೀನಪ್ಪ ಅಂತ ಹೇಳಿದ್ರೆ, ನಮ್ಮ ಒಂದು ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಇರತಕ್ಕಂತ ಒಂದು ಕೃಷಿ ವಿಶ್ವವಿದ್ಯಾಲಯ ಅಂದ್ರೆ ಅದು ರಾಯಚೂರು. ರಾಯಚೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಇದೇ 2026 ಫೆಬ್ರವರಿ 6, 5, 7 ಒಂದು ರಾಯಚೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕೃಷಿ ಜಾತ್ರೆ ಅಂತಾನೆ ಕರೆಸಿಕೊಳ್ತಕ್ಕಂಥ ಕೃಷಿ ಮೇಳ ಜರುಗುತ್ತಿದ್ದು, ಈ ಒಂದು ಕೃಷಿ ಮೇಳದಲ್ಲಿ ರೈತರಿಗೆ ನೋಡಲಿಕ್ಕೆ ಏನೇನು ವಸ್ತುಗಳು ಸಿಗ್ತವೆ, ಅಲ್ಲಿ ಏನೇನು ಮಾಹಿತಿ ಇರ್ತದೆ ಅಂತ ಕುರಿತಂತೆ ನಾನು ಇವಾಗ ಹೇಳ್ತಾ ಇದ್ದೀನಿ. ಕೃಷಿ ಮೇಳದ ಪ್ರಮುಖ ಆಕರ್ಷಣೆಗಳು: ಸಮಗ್ರ ಬೇಸಾಯ, ಸೂಕ್ತ ಬೆಳೆ ಪದ್ಧತಿ, ಸಿರಿಧಾನ್ಯ ಮತ್ತು ಅವುಗಳ ಮಹತ್ವ, ನೈಸರ್ಗಿಕ ಕೃಷಿ, ಸಾವಯವ ಕೃಷಿ, ಮಳೆ ನೀರು ಕೊಯ್ಲು ಮತ್ತು ಅಂತರ್ಜಲ ಮರುಪೂರ್ಣಮ, ಸುಧಾರಿತ ಕೃಷಿ ತಂತ್ರಜ್ಞಾನ ಹಾಗೂ ಕಿಸಾನ್ ಡ್ರೋನ್ ಬಳಕೆ, ಸಮಗ್ರ ಕೀಟ ರೋಗ ಹಾಗೂ ಪೋಷಕಾಂಶಗಳ ನಿರ್ವಹಣೆ, ಹೈಟೆಕ್ ತೋಟಗಾರಿಕೆ, ಫಲಪುಷ್ಪ ಪ್ರದರ್ಶನ, ಜೈವಿಕ ಗೊಬ್ಬರ ಮತ್ತು ಜೈವಿಕ ಕೀಟಗಳು, ಜೇನು ಸಾಗಾಣಿಕೆ ಹಾಗೂ ಕೀಟ ಪ್ರಪಂಚ, ದ್ವಿದಳ ಧಾನ್ಯ, ಎಣ್ಣೆಕಾಳು ಬೆಳೆ ಹಾಗೂ ಹಿಂಗಾರು ಬೆಳೆಗಳ ತಂತ್ರಜ್ಞಾನ, ಪಶುಸಂಗೋಪನೆ, ಹೈನುಗಾರಿಕೆ, ಕುರಿ, ಕೋಳಿ ಹಾಗೂ ಮೀನು ಸಾಗಾಣಿಕೆ, ಕೃಷಿ ಸ್ವಯಂಚಾಲಿತ ತಂತ್ರಜ್ಞಾನ, ಕೊಯ್ಲೋತ್ತರ ತಂತ್ರಜ್ಞಾನ ಮತ್ತು ಉತ್ಪನ್ನಗಳ ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ, ಶ್ರೇಷ್ಠ ಕೃಷಿಕ ಮತ್ತು ಶ್ರೇಷ್ಠ ಕೃಷಿಕ ಮಹಿಳೆ ಪ್ರಶಸ್ತಿ ಪ್ರದಾನ, ಈಸಾಪ್ ಬಳಕೆ ನವೀಕರಣ, ರೈತರಿಗೆ ಆವಿಷ್ಕಾರಿತ ವಿಶೇಷ ಸಾಧನೆಗೈದ ರೈತರಿಂದ ಸಂವಾದ ಕಾರ್ಯಕ್ರಮ, ವಿಜ್ಞಾನಿಗಳಿಂದ ತಂತ್ರಜ್ಞಾನ ಮತ್ತು ಮಾರುಕಟ್ಟೆ ಮಾಹಿತಿ, ರೇಷ್ಮೆ ಕೃಷಿ ಬಗ್ಗೆ, ಹವಾಮಾನ ಆಧಾರಿತ ಕೃಷಿ ಮತ್ತು ಮಣ್ಣು ರಹಿತ ಕೃಷಿ, ಈ ಎಲ್ಲ ಒಂದು ಕೃಷಿಯಲ್ಲಿ ಬರ್ತಕ್ಕಂತ ಒಂದು ಯೋಜನೆ ಅಥವಾ ಕೃಷಿ ಬಗ್ಗೆ ತಿಳ್ಕೊಳ್ತಕ್ಕ ಮಾಹಿತಿಗಳನ್ನ ಈ ಒಂದು ಕೃಷಿ ಮೇಳದಲ್ಲಿ ನಿಮ್ಗೆ ನೋಡಲಿಕ್ಕೆ ಸಿಗುತ್ತೆ. ಆದ ಕಾರಣದಿಂದ ಈ ಭಾಗದ ಎಲ್ಲ ಸಮಸ್ತ ರೈತ ಬಂಧುಗಳು ಈ ಒಂದು ಕೃಷಿ ಮೇಳದಲ್ಲಿ ಭಾಗವಹಿಸಿ ಕೃಷಿ ಮೇಳವನ್ನ ಯಶಸ್ವಿಗೊಳಿಸಬೇಕು ಮತ್ತು ಆ ತಂತ್ರಜ್ಞಾನವನ್ನ ತಮ್ಮ ಕ್ಷೇತ್ರ ಮಟ್ಟದಲ್ಲಿ ಅಳವಡಿಸ್ಕೋಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ ಈ ಒಂದು ಕೃಷಿ ಮೇಳಕ್ಕೆ ನಿಮ್ಮೆಲ್ಲರನ್ನು ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇನೆ. ದಯವಿಟ್ಟು ನೀವು ಬನ್ನಿ, ನಿಮ್ಮವರನ್ನು ಕರೆದುಕೊಂಡು ಬನ್ನಿ ಅಂತ ಹೇಳಿ ನನ್ನ ಇಲ್ಲಿ ಮಾತು. ಕೃಷಿ ಮೇಳ ನಡೆಯುವ ಸ್ಥಳ ಕೃಷಿ ವಿಶ್ವವಿದ್ಯಾಲಯ ರಾಯಚೂರು ಆವರಣದಲ್ಲಿ ಈ ಒಂದು ಮೇಳ ಜರುಗಲಿದ್ದು, ಎಲ್ಲ ಸಮಸ್ತ ರೈತ ಬಾಂಧವರು ಈ ಒಂದು ಕೃಷಿ ಮೇಳದಲ್ಲಿ ಭಾಗವಹಿಸಲು ದಯವಿಟ್ಟು ನೀವು ಬನ್ನಿ, ನಿಮ್ಮವರನ್ನು ಕರೆದುಕೊಂಡು ಬನ್ನಿ ಅಂತ ಹೇಳಿ ನನ್ನ ಇಲ್ಲಿ ಮಾತಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜವಾನ್, ಜೈ ಕಿಸಾನ್. ನಮಸ್ಕಾರ.